ಹಾಯ್ ಸ್ನೇಹಿತರೆ, welcome back to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗದರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ ರೀ. ನಾವು ಆರಾಮದೀವಿ, ಮಸ್ತ್ ಅದೀವಿ. ಈಗ ನೋಡ್ರಿ, ನಾನು ಮುಂಜಾನೆಯಿಂದ ಲಾಗ್ ಚಾಲು ಮಾಡೀನಿ. ಟೈಮು 11:30 ಆಗೈತೆ ರೀ. ಮನ್ವಿತೆಲ್ಲ ಸ್ಕೂಲ್ಗೆ ಹೋಗ್ಯಾನ್ರಿ. ಆಮೇಲೆ ಈಗ ನಾನು ಕೆಲಸ ಸ್ಟಾರ್ಟ್ ಮಾಡಬೇಕು. ಎಲ್ಲ ಬಾಂಡೆದೆಲ್ಲ ಆಗೈತಿ. ಈಗ ಅಡುಗೆಗೆ ರೊಟ್ಟಿ ಮಾಡ್ಬೇಕು ರೀ. ರೊಟ್ಟಿ ಯಜಮಾನ್ರು ನಿನ್ನೆ ಕ್ಯಾಬೇಜ್ ತೊಗೊಂಬಂದಾರ, ಕ್ಯಾಬೇಜ್ ಪಲ್ಯ ರೊಟ್ಟಿ ಮಾಡಬೇಕು. ಏನಾನಿಂದ ಸರಿ ಇನ್ನೊಬ್ಬ ಬರ್ತಾನೆ ತಡ್ರಿ ಒಂದು ನಿಮಿಷ. ನೋಡಿ, ಇವ್ನಿಗೆ ಬೆಳಿಗ್ಗೆ ಬೆಳಿಗ್ಗೆಯಿಂದನೇ ಸಿಟ್ಟು ಬಂದೈತಿ ರೀ, ಜಗಳ ಬಂದೈತಿ, ಕಿರಿಕಿರಿ ವಿಷಯನ ಶಡೋ ಬರೇ ಬರೀ ಶಡೋ ಮಾಡ್ಕೊತಾನ. ಬರೀ ಇವತ್ತಿನ ದಿನ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಇವತ್ತಿನ ಬ್ಲಾಗ್ ಇಲ್ಲಿಂದ ಸ್ಟಾರ್ಟ್ ಮಾಡೋಣ.
ನಾನೇನು ತಗೋಬೇಡ,
ಅಯ್ಯ, ಮನೆ ಬಂದ್ರಿ ಸ್ಕೂಲಿಂದ. ಬಾ ಇಡು ಅವ್ನು ಕೆಳಗೆ. ಅವ್ನ ಯಾಕೆ ಸಪ್ರೇಟ್ ಇಟ್ಕೊಂಬಂದಿಲ್ಲ ಯಾಕಂದ? ಕ್ಲಿಪ್ ಬೋರ್ಡ್ ಯಾಕೆ ಹೊರಗೆ ಇಟ್ಕೊಂಡು?
ಅದು ಹಂಗ.
ಹಂಗ ಸುಮ್ಮ ಬ್ಯಾಗ್ ಓಪನ್ ಐತಿ, ಜಿಪ್ ಓಪನ್ ಐತಿ ಇಂದ.
ಎಕ್ಸಾಮ್ ಇದ್ದಲ್ಲ ಮನೆ ಇವತ್ತ.
ಹಾಂ, ಹೆಂಗತ್ ಕಂದ? FA3 ಇತ್ತು ಇವತ್ತಿಂದ.
FA3 ಇತ್ತಲ್ಲ, ನಾನು ಭಾಳ ಚಂದ ಬರ್ತೀನಿ.
ಹ್ಞೂ, ಭಾಳ ಚಂದ ಬಂತು ಇಷ್ಟು.
ಇಷ್ಟು ಲಿಟಲ್ ಸ್ಕಿಲ್ಲಿಗೆ 25 25 ಮಾರ್ಕ್ಸ್, ಪೊಲೀಸ್ಗೆ 10 10 ಮಾರ್ಕ್ಸ್ ಇಷ್ಟು ಬರ್ತೀನಿ.
ಹಾಂ, ಇಷ್ಟು ಬರ್ದಿ. ಫೋನಿಕ್ಸ್ 10 ಮಾರ್ಕ್ಸ್ ಐತಲ್ಲ, ಲಿಟ್ರಲ್ ಸ್ಕಿಲ್ 25 ಮಾರ್ಕ್ಸ್. ಇಷ್ಟು ಬರ್ದಿ. ಹ್ಞೂ, ಗುಡ್. ಜಾಣದಿ ನೀನು ಬಂಗಾರ.
ಅದು ನೀಟಾಗಿ ಬರ್ತೀನಿ, 3 ಲೈನಾಗ ಟೆಸ್ಟ್ ಮಾಡಿ ಬರ್ತೀನಿ.
ಕರೆಕ್ಟಾಗಿ ಬರ್ದಿ 3 ಲೈನ ನೀಟಾಗಿ. ಹ್ಞೂ, ಸರಿ.
ಯಾವಾಗ ಪೇರೆಂಟ್ಸ್ ಮೀಟಿಂಗ್ ಇರ್ತಲ್ಲ, ಹೋಗಿ ಲಿಂಗ ತೋರಿಸ್ತೇನೆ.
ಹ್ಞೂ, ಹಾಂ ಸರಿ. ಪ್ಯಾರೆಂಟ್ ಮೀಟಿಂಗ್ ಇದ್ದಾಗ ನಂಗೆ ತೋರಿಸ್ತಾನಂತ್ರ ಬರ್ದಿದ್ನ. ಹಾಂ ಆಯ್ತು. ಇಲ್ಲಿ ನಮ್ಮ ತನು ನೋಡ್ರಿ, ಎಲ್ಲನ ಹರ್ಕೊಂತಾನ ಆಟಿಕೆ ಸಾಮಾನನ.
ಕೆಲಸ ಬರೀ ಅಲ್ಲ.
ನೀವು ಮನೆ ಕ್ಲೀನ್ ಇಟ್ಕೋರಿ ಅಂತ ನಾವು ಕ್ಲೀನಾಗಿ ಇಟ್ಟಿರ್ತೀನಿ ರೀ. ಈ ಮನೆ ಮಾತ್ರ ನಿಜವಾಗಿ ಭಾಳ ಚಂದ ಇಟ್ಟಿರ್ತೀನಿ. ಇವನ ಆಟ ಆಡಾಡಿ ಹಿಂಗೆ ಹರತಾನೆ ರೀ.
ಇಲ್ಲೇ ಮಮ್ಮಿ, ಇವತ್ತು ಸಂಡೇ ಪೇರೆಂಟ್ಸ್ ಇಂದು ಕಾಂಪಿಟೇಷನ್ ಆಯ್ತಂತ ಮ್ಯಾಮ್ ಹೇಳಿದ್ರು.
ಓ ಹ್ಞೂ, ಹೌದನು? ಹೌದು, ನಮಗೂ ಇದನ್ನ ಕಳ್ಸ್ಯಾರ ಕಂದ, ಅವರು ಮೆಸೇಜ್ ಕಳ್ಸ್ಯಾರ. ಏನು ಗೊತ್ತ್ರಿ?
ಹ್ಞೂ,
ಏನು ಗೊತ್ತ್ರಿ? ನಿಮಗೂ ಗೊತ್ತಿಲ್ಲಲ್ಲ, ನನ್ಗೆ ಕಳ್ಸಿರ್ತಾರೆ.
ನನಗೆ ಗೊತ್ತಿರುತ್ತೆ, ನಿಮ್ಗೆ
ತಡಿ ತಡಿ, ಫ್ರಂಟ್ ಇಟ್ಕೊಂಡು ಕಾಂಪಿಟಿಷನ್.
ಕಾಂಪಿಟೇಷನ್.
ಹ್ಞೂ, ಈ ಎಲ್ಲ ಪೇರೆಂಟ್ಸ್ ಬರ್ಸ್ಯಾರಂತಾನ ಕಂದ? ಹೆಸರು ಬರ್ಸ್ಯಾರಂತಾನ?
ಇಲ್ಲ, ಹೆಸರು ಬರ್ಸಿಲ್ಲ.
ಹ್ಞೂ,
ನೀವು ಬರೀಸ್ಬರ್ರಿ, ಇನ್ನೂ ಬರ್ಸಿಲ್ಲ ಯಾರು.
ಹೌದಾ? ಹ್ಞೂ.
ಬರೀಸ್ ಬರ್ಬೇಕು.
ಏನು ಗೊತ್ತ್ರಿ, ಮನು ಏನು ಹೇಳಿದ್ನಂದ್ರೆ ನನಗೆ ನೆನಪ ಇಲ್ಲ ನೋಡ್ರಿ, ನಿಮ್ಮ ಜೊತೆ ಶೇರ್ ಮಾಡಿಲ್ಲ, ಇವ್ರಿಗೆ ಹೇಳಿಲ್ಲ ನಾನು. ಅವರು ಮೊನ್ನೆ ಮೊನ್ನೆ ಒಂದ್ಸರಿ ಮಾಡಿದ್ರು ಮೆಸೇಜ್, ಹೊಳ್ಳಿ ಇವತ್ತು ಮಾಡ್ಯಾರ. ಅವ್ರ ಸ್ಕೂಲಾಗ ಈಗ ಆ್ಯನ್ಯುವಲ್ ಡೇಗೆ ಪೇರೆಂಟ್ಸ್ಗೆ ಇವನ್ನ ಏನಂತಾರಲ್ರಿ, ಆ್ಯನ್ಯುವಲ್ ಡೇದು ಫಂಕ್ಷನಿಗೆ ಇವನ್ನ ಇಟ್ಟಿರ್ತಾರಲ್ರಿ ಕಾಂಪಿಟಿಷನ್, ಆ ಥರ ಸ್ಪರ್ಧೆ ಇಟ್ಟಾರಂತ್ರಿ.
ಕಾಂಪಿಟೇಷನ್.
ಅದು ಏನು ಗೊತ್ತ್ರಿ, ಈ ಸರಿ ಸ್ಪೆಷಲಾಗಿ ಈಗ ಹೋದ ವರ್ಷ ಅಂದ್ರೆ ಈ ಥರ ಎಲ್ಲ ಇಟ್ಟಿದ್ದಿಲ್ಲ, ಬರೀ ಪೇರೆಂಟ್ಸ್ ಗೇಮ್ಸ್ ಇಟ್ಟಿದ್ರು. ಈ ಸರಿ ಸಾಂಸ್ಕೃತಿಕ ಇವನ್ನ ಇಟ್ಟಾರ, ಕಾರ್ಯಕ್ರಮ ಇಟ್ಟಾರ. ಅದ್ರಾಗ ಆದರ್ಶ ದಂಪತಿಗಳು ಅಂತೇಳಿ ಒಂದು ಇದು ಸ್ಪರ್ಧೆ ಏರ್ಪಡಿಸ್ಯಾರ. ಅದಕ್ಕೆ ಇಲ್ಲಿ ತಡ್ರಿ, ಇದೆಲ್ಲ ಬೆಳಕು ಬರತೈತಿ.
ಹಾಂ, ಎಲ್ಲ ಯಾ ಇಂಟ್ರೆಸ್ಟ್ ಇದ್ದಾರೆಲ್ಲ ಜಾಸ್ತಿ ಸಂಖ್ಯೆ ಒಳಗೆ ಭಾಗವಹಿಸ್ರಿ ಅಂತೇಳಿ ಅವರು ಮೆಸೇಜ್ ಎಲ್ಲ ಕಳ್ಸ್ಯಾರ ಸ್ಟೂಡೆಂಟ್ಸ್ ಪೇರೆಂಟ್ಸಿಗೆಲ್ಲಾನು. ಹಂಗೆ ನಮಗೂ ಬಂದೈತ್ರಿ. ಈಗ ಏನು ಮಾಡ್ತಾರೆ ಕೇಳ್ತಾರೆ ಯಜಮಾನ್ರು. ನಂಗಂತೂ ಹೋಗ್ಬೇಕು ಅನ್ನೋದೈತಿ, ಇವ್ರು ಏನಂತಾರೇನ.
ಹೋಗಿ ಬರ್ಸಿ ಬರ್ರಿ, ಕೊನೆಯದು ಮಾತಾಡಿ ನೀನ ಮಾತಾಡಕ ನಾ ಬರ್ತೀನಿ ಅಷ್ಟೇ.
ಕುಣಿಯೋದು ಮಾತಾಡೋದೇನು ಇರಲ್ಲ ಅಲ್ಲಿ, ನೋಡೋಣ ಯಾವ ಥರ ಇರುತ್ತೆ ಅಂತೇಳಿ.
ಪಾರ್ಟಿಸಿಪೇಟ್ ಮಾಡುತ್ತೆ ಮಾಡಿಸ್ತೇನೆ.
ಪಾರ್ಟಿಸಿಪೇಟ್ ಮಾಡೋದು ಭಾಳ ಇಂಪಾರ್ಟೆಂಟ್, ಅದಕ್ಕೆ ನಾವು ಮಾಡ್ತೀವಿ ರೀ. ನಾವು ಇಂಥದ್ದು ಬಂದ್ರೆ ಬಿಡೋದಿಲ್ಲ, ಯಾವತ್ತೂ ಬಿಡೋದಿಲ್ಲ. ನಾನು ಚಾನಲ್ ಐತಂತ ಅಲ್ಲ, ಅದಕ್ಕೂ ಮುಂಚೆನೇ ಯಾವಾಗಲೂ ಹಿಂಗೆ ನಾ ಏನಾರು ಒಂದು ಐತಂತ ಜೈ ಮೊದ್ಲು ನಾ ಅಲ್ಲಿ ಸೋಲ್ತೀನಿ ಬಿಡ್ತೀನಿ ಅದೆಲ್ಲ ಸೆಕೆಂಡರಿ.
ನಡಿ, ಹೆಸರು ಬರ್ಸಿ ಬರ್ರಿ ಏನಂತ.
ಮೊದಲು ಅವತ್ತೇ ಹೇಳಿ ನಾನು ಇದನ್ನ ಅಲ್ಲೇ ಸುವರ್ಣ ಸೂಪರ್ ಸ್ಟಾರ್ ಇದು ಅಂತ ಆಡಿಷನ್ಗೆ ಹೋಗೋ ದಿವಸ.
ಯಾಕನ?
ಹಾಗಾಗಿ ಹೋಗ್ಕೊಟ್ಟು ಬರೋಣ್ರಿ ಹೇಗಾದ್ರೆ.
ನಡಿ, ಹೋಗಿ ಬರೋಣ, ಪಟ್ಟ ಕೊಟ್ಟು ಬರೋಣ. ಈಗ ಖಾಲಿ ಇದೀನಿ.
ಈಗ ಬಾ, ಹೋಗೋಣ ಬಾ, ಹೋಗೋಣ.
ನಮ್ಮ
ಅಯ್ಯ ಕುಣ್ಯಾಕತ್ತಿದ್ರ ಅಲ್ರಿ ಮನು ಅಲ್ಲೇ, ಬಾ ಈಗ ಬಾ ಹೋಗೋಣ ಬಾ ಅಂತೇಳಿ.
ಈಗ ಹೋಗೋಣ.
ಹಾಂ, ಹೋಗೋಣ ಹೋಗೋಣ.
ಈಗ.
ಊಟ ಮಾಡ್ತೀರಿ? ಊಟ ಮಾಡಿ ಹೋಗೋಣ ಕಂದ.
ಊಟ ಮಾಡೋಣ ಕಂದ, ಲೇಟ್ ಆಗುತ್ತೆ, ಟೈಮ್ ಆಯ್ತು 4.
ಈಗ ನೋಡ್ರಿ ಸ್ನೇಹಿತರೆ, ಹೊಂಟೀವ್ರಿ ಸ್ಕೂಲಿಗೆ ಹೊಂಟೀವ್ರಿ. ಹೆಸರು ಬರ್ಸ್ಕೊಡ್ತೀವಿ. ಚಪ್ಪಲೇನು ಅವರು ಬರಕತ್ತಾರೆ, ಇಬ್ರು ಮನ್ಯಾಗ ಇರಂಗಿರ್ವಲ್ರಿ, ಕರ್ಕೊಂಡು ಹೊಂಟೀವಿ. ಏನ್ತನು
ಬಂದೆ, ಬಾ ಬಾ.
ಬಂದೆ. ಸ್ನೇಹಿತರೆ, ಈಗ ನೋಡ್ರಿ ಹೋಗಿ ಬಂದ್ರಿ, ಹೆಸರು ಕೊಟ್ಟು ಬಂದ್ವಿ. ಅಲ್ಲ ಫಾರ್ಮ್ ತುಂಬಿ ಕೊಟ್ಟು ಬಂದ್ರಿ. ಕೇಳಿದ್ವಿ, ಹಾಂ ಅದ ರೀ ಸ್ವಲ್ಪ ಜನ ಪಾರ್ಟಿಸಿಪೇಟ್ ಮಾಡ್ಯಾರ ಅಂತ ಅಂದ್ರು. ಕೇಳಿದ್ ನಾನು ಎಷ್ಟು ಜನ ಅದಾರಿ ಅಂತೇಳಿ. ಆಮೇಲೆ ಏನು ಮಾಡಿಸ್ತೀರಿ ಏನಂತ ಕೇಳಿದ್ರೆ ಅದನ್ನೆಲ್ಲ ಏನು ಹೇಳಾಗಿಲ್ಲ, ಅವತ್ತ ನಾವು ರಿವೀಲ್ ಮಾಡ್ತೀವಿ ಅಂತಂದ್ರು. ಆಯ್ತು ಬಿಡ್ರಿ ಅಂತೇಳಿ ಬಂದ್ವಿ ನೋಡ್ರಿ. ಈಗ ನಮ್ಮ ತನುಮನ ಆಟ ಆಡತ್ತಾರ. ನಾವೀಗ ಸ್ವಲ್ಪ ವಿಡಿಯೋ ಅದು ಇದು ರೆಡಿ ಮಾಡ್ಬೇಕು, ಸ್ವಲ್ಪ ರೆಸ್ಟ್ ಮಾಡ್ತೀವಿ ರೀ. ಇವ್ರು ಅಲ್ಲೇ ಮಕ್ಕೊಂಡಾರ. ಸುಳ್ಳು ಮಕ್ಕೊಂಡಿಲ್ಲ ನಾ ಮಕ್ಕೊಂಡಾರಂತೆ ಮಕ್ಕೊಂಡಾರ ಅಂತ ನಿಂತ್ಕೊಂಡ್ ತೆಗ್ದು ಹಿಂಗೆ ಮಕ್ಕೊತಾರ ಅವಳು.
ಏನ್ ಕಂದ, ಇವ ನೋಡಿ ಮಾಸ್ಕ್ ಹಾಕತ್ತ ನನಗೆ.
ಹಾಕಿ ಮಾಸ್ಕ್ ಹಾಕ್ನಿ ಪಾಪ.
ನಿಂದು ಮಾಸ್ಕ್ ಇಲ್ಲ ಅದು ಮಂದೆ.
ಎಲ್ಲ ಕಡೆ ಕೊರೋನಾ ಮತ್ತೆ ಸುದ್ದಿ ಬಂದೈತೆ ಕೊರೋನಾದು. ಚಾಲೂ ಮಾಡ್ರಿ ಮಾಸ್ಕ್. ಮುಲಿ ಗಂಟು ಮುಟ್ಟಿ ಕಟ್ಟಿಟ್ಟಿದ್ ಮಾಸ್ಕ್ ತೆಗೀರಿ ಎಲ್ಲಾರು.
ನೋಡ್ರಿ, ಟೈಮು 1:30 ಆತು. ಇವತ್ತು ಜಲ್ದಿ ಬಂದೀನಿ ರೀ, ಯಾಕಂತಂದ್ರೆ ಇವ್ರಿಗೆ ಜಾತ್ರೆ ಕರ್ಕೊಂಡು ಹೋಗ್ಬೇಕು, ರೆಡಿ ಇರ ಅಂತ ಹೇಳಿನಿ. ಬಂದ ತಕ್ಷಣ ಹೋಗೋಣ ಅಂತ ಹೇಳಿನಿ. ಏನು ಮಾಡಕಂತೀರಿ?
ರೆಡಿ ಮಾಡ.
ರೆಡಿಯಾ? ಏ ಇಷ್ಟನು ಹೊಸ ಪ್ಯಾಂಟ್ ಹಾಕೊಂಡಿ. ಏ ಸೋರ್ಜರ್ ಪ್ಯಾಂಟ್ ನನಗೂ ಅನ್ನಕ್ಕೆ ಬರಪ್ಪ.
ಸೋಜರ್ ಪ್ಯಾಂಟ್ ಅಂತ್ರಿ.
ಸೋಜರ್ ಪ್ಯಾಂಟ್, ಆರ್ಮಿ ಪ್ಯಾಂಟ್ ಹಾಕೊಂಡನ್ರಿ ಅವತ್ತನು. ಇವತ್ತು ಭಾರಿ ಐತಲ್ಪ ಇದು ಪ್ಯಾಂಟ್.
ಮನ್ವಿತಗ್ ಒಂದೇ ಸರ ಉಡ್ಸಿದ ಪ್ಯಾಂಟ್ ಅದ, ಹಂಗೆ ಇಟ್ಟು ಬಿಟ್ಟಿದ್ದೆ.
ಮನೊಂದನ.
ತಿರುಗ್ ಮತ್ತೆ ಇವನ್ಗೂ ಬರಾಕತ್ತಿಲ್ಲ ಅದು. ಈಗ ಕರೆಕ್ಟ್ ಐತಿ, ಸದ್ಯ ಉಡ್ಸ್ಬೇಕು ದಿನ.
ಆ ಡ್ರೆಸ್ ಬೇಕು ಮಾತ್ರ ಅಕ್ಕಿಗೆ ಗೊತ್ತ್ರಿ, ಯಾಕಂದ್ರೆ ಎಲ್ಲ ಪಿನ್ ಟು ಪಿನ್ ನೆನ್ಪಿರ್ತದ, ನಂಗೆ ನೆನಪಿರುವುದಿಲ್ಲ.
ಇದು
ಅದು ಮೊನ್ನೆ ಮನೆ ಚೇಂಜ್ ಮಾಡೋ ಸಿಕ್ತಿಲ್ಲ ಅಲ್ಲಿ ಘಟನೆ ಹೊಸ.
ಈಗ ಬಂದ್ವಲ್ಲ ಅವ ಸಿಕ್ಕೈತೆ ಅದು.
ಕರೆಕ್ಟ್.
ಹೊಸ ಪ್ಯಾಂಟ್ ಒಂದೇ ಸರ ಉಡ್ಸಿತ್ರಿ ಅವ್ನಿಗೆ ಜವಳದಾಗ.
ಓಪ ಹಾಂ.
ಜವಳದಾಗ ಉಡ್ಸಿದ್ದದು.
ರೇಣುಕ ರೆಡಿ ಆತ ಅಣ್ಣ?
ಹಾ, ಭಾಳ ಜನ ಆತ.
ರೇಣುಕ ರೆಡಿ ಆಗ.
ಇದು ಅಲ್ಲಿ
ಈ ಶರ್ಟ್ ಹಾಕಿದ್ದೆ, ಇದ್ರ ಮೇಲೆ ಸೂಟ್ ಎಲ್ಲ ಇದ್ವಲ್ಲೇ ಯಾವತ್ತು ಈ ಸೂಟ್ ಚಂದ ಆಕೈತಿ ಎಲ್ಲ ಐತಿ ಅದನ್ನ ಇದು.
ಹಾಂ ಹ್ಞೂ ನೆಕ್ಸ್ಟ್ ರೆಡಿ ಆಗತ್ತೀರಿ. ನಾನು ಪಟ್ಟ ಪಟ್ಟ ಸ್ನಾನ ಮಾಡ್ಕೊಂಡು ಹೋಗ್ಬಿಡೋಣ.
ನಿಮ್ದು ಇಷ್ಟೆಲ್ಲ ಕೆಲಸ, ಇವ್ರ ನನಗೆ ವಾರ್ನ್ ವಾರ್ನ್ ಮಾಡ್ತಾರೆ.
5 ನಿಮಿಷ ಸ್ನಾನ ಮಾಡೋದು.
ನಾ ಬರತ್ಲೆ ಹೊರಗಿರ್ಬೇಕಂತ್ರಿ, ಚಪ್ಪಲ್ ಹಾಕೊಂಡ್ ರೆಡಿಯಾಗಿ ಎಲ್ಲ ರೆಡಿಯಾಗಿ ಹೊರಗಿರ್ಬೇಕಂತ್ರಿ. ಅಷ್ಟು ವಾರ್ನ, ಅಷ್ಟು ಇದು ಸ್ಟ್ರಿಕ್ಟ್ ಇವ್ರದ್ದು.
ಸ್ಟ್ರಿಕ್ ಅದಾರ. ಮತ್ತು ವಾಪಸ್ ಬಂದು ನಮ್ಮ ಟೀ ಅಂಗಡಿ ತೆಗಿಬೇಕು ನಾವು, ಮತ್ತೆ ವ್ಯಾಪಾರ ಮಾಡ್ಬೇಕು.
ಹೊರಗೆ ಹೋಗೋದೈತೆ ಅಂದ್ರ ಅಂತಾರ್ರಿ. ಪ್ರತಿ ಸರಿ ಏನಂತಾರ, ಬಂದ್ ಮಕ್ಕೊಂಡ್ಬಿಡ್ತಾರೆ, ಸಂಜೆ ಹೋಗೋದೇ ಇಲ್ಲ.
ಇವತ್ತು ಇಲ್ಲಪ್ಪ ಅಂತ ಹಂಗಿಲ್ಲ ಹಂಗಿಲ್ಲ.
ಅವ್ನು ಓಡಾಡ ನೋಡ್ರಿ.
ಯಾಕಂದ್ರೆ ಒತ್ತು ಒತ್ತಿ ಭಾಳ ಅದಾವು, ಸಾಲಗಾರರ ಕಾಟ ಭಾಳ ಐತಿ, ದುಡಿಬೇಕು ಭಾಳ. ಅದ್ರೊಳಗೆ ಎಂಜಾಯ್ಮೆಂಟ್ ಮಾಡ್ಬೇಕು, ಹೆಂಡ್ರ ಮಕ್ಳ ಜೊತೆ ಎಂಜಾಯ್ ಮಾಡ್ಬೇಕಲ್ಲ, ಟೈಮ್ ಪಾಸ್ ಅವ್ರ ಜೊತೆ ಮಾತಾಡ್ಬೇಕು. ನಾನು ಎಂತ ಅಂದ್ರೆ ಬರೀ ಗಿರಾಕಿ, ಬರೀ ಅಂಗಡಿ, ಬರೀ ಅಂಗಡಿ ದುಡಿದಾದ್ರೆ ಹೆಂಡ್ರ ಮಕ್ಳ ಜೊತೆ ಯಾವಾಗ ಟೈಮ್ ಸ್ಪೆಂಡ್ ಮಾಡ್ತೀರ ಅಂತ ಹೇಳ್ತಿರ್ತಾಳೆ.
ಬರೋಣ ಬಾ.
ಹಾಗಾಗಿ
ಸ್ನೇಹಿತರೆ, ಈಗ ನೋಡ್ರಿ ಎಲ್ಲರೂ ರೆಡಿ ಆದ್ವಿ ನಾವು. ಯಜಮಾನ್ರೊಬ್ರ ಜಾಕಕ್ಕೆ ಹೋಗ್ಯಾರ. ಓ ನಮ್ಮ ತನುನು ರೆಡಿ ಆಗೇನ್ರಿ, ನಮ್ಮ ಮನ್ವಿತು ರೆಡಿ ಆಗ್ಯಾನ, ಅಲ್ಲೇ ಹೊರಗಡೆ ನಿಂತಾರ. ಹಾಂ ಆಯ್ತು. ಈಗ ರೇಣುಕನ ಡ್ರೆಸ್ ಹಾಕೊಳಕತ್ತಾಳ್ರಿ. ಓಪ ಸೋಲ್ಜರ್ ಪ್ಯಾಂಟ್ ಅಂತ ನೋಡ್ರಿ ಅವ್ನು ತೋರ್ಸಿ ನಾವು. ಇವತ್ತು ನಿನ್ನೆ ಆಗೈತ್ರಿ ಮುಚ್ಚಂಡಿ ಜಾತ್ರೆ ಈರಣ್ಣಂದು. ಹಾಗಾಗಿ ನಿನ್ನೆ ಹೋಗಕ್ಕೆ ಆಗಲಿಲ್ಲ ಗದ್ದಲ್ದಾಗ. ಆಮೇಲೆ ಇವ್ರ ಅಂಗಡಿ ಒಂದು ತೆಗೆದ್ರು, ಹಾಗಾಗಿ ಒಂದು ದಿವ್ಸ ಹೋಗಿ ಬರೋಣ ಅಂದರು. ಹಾಗಾಗಿ ಮಾರನೇ ದಿವಸ ಹೊಂಟೀವ್ರಿ. ಆತಾವ ನಮ್ಮ ರೇಣುಕನ ರೆಡಿ ಆದ್ರಿ.
ಆತ ಮುಗೀತ ಮುಗೀತು ನೋಡ್ರಿ. ಕರೆಕ್ಟ್ 2 ಗಂಟೆ ಆತು, 2:10 ಆತು. ನಂದು ಸ್ವಲ್ಪ ರೆಡಿ ಆಗೋದಿಲ್ಲ.
ಇದು ಡ್ರೆಸ್ ರೀ ಮೊನ್ನೆ ಮಿಸ್ ಆತಲ್ರಿ, ಬ್ಯಾಡ ಅಂದ್ರಲ್ಲ, ಅದಕ್ಕೆ ಇವತ್ತು ಹಾಕೊಂಡೇನಿ. ಹೇಗೆ ಜಾತ್ರೆಗೆ ಹೊಂಟೀನಿ, ಸ್ವಲ್ಪ ಜಗಮಗ ಇರ್ಲಿ ಅಂತ.
ಜಾತ್ರೆ ಉಂಟು, ಜಾತ್ರೆ ಜಾತ್ರೆ ಆಗಿರ್ಲಿ ಅಂತೇಳಿ. ನಮ್ದು ಹಳೆ ಅಂಗಡಿ ಗಂಡ ಕಟ್ಟಿಟ್ಟಿದ್ದು ರೀ. ಹೇಳ್ರಿ ಇವ್ರದ್ರ ನಿಮ್ದಾರ ಮುಗಿಸ್ರಿ, ಹೆಂಗೈತೆ ನನ್ನ ಹೆಂಗೆ ಕಾಣಾಗತ್ತ ಅಂತ ಹೇಳ್ರಿ.
ಓ ನಮ್ಮ ತನುಗ ಕಾರ್ ತಗೋಬೇಕಂತ್ರಿ, ಮನಿ ಸಾಲ ಹರಿದಿಲ್ಲಿಂದ ಕಾರ್ ಅಂತ ಅವನಿಗೆ.
ಏನ್ ಬೇಕಂದ?
ಕಾರ್ ತಗೊಂಡನ
ತಾರ್ ತಾರ್ ತೊಗೊಂಡ್ರಿ, ತಾರ್ ಕೊಡ್ಸಿರಿ ನಮ್ಗೆ ಯಾರ ಒಂದು. ಹಾಂ ಹೇಳಿ, ನಾ ಕೊಡಿಸ್ತಾರ ತಾರ್. ಈ ಕಾರ್ ನಾ ಈಗ ಇದ್ರ ಕೊಡಿಸ್ತೀನಿ ರೀ ಅವಂಗೆ ಮುಚಖಂಡಿ ಜಾತ್ರೆ ಒಳಗೆ.
ಜಾತ್ರೆಗ ಆ ಕಾರ್ ಅಲ್ಲ ಅವನಿಗೀಗ, ಹತ್ಕೊಂಡು ಹೋಗೋ ಕಾರ್ ಬೇಕಂತ್ರಿ.
ಅವಂಗ ಹತ್ಕೊಂಡು ಹೋಗ ದೊಡ್ಡ ಕಾರ್ ಬೇಕಂತ್ರಿ. ಮನೆ ಸಲ ಹರ್ದು ಸಾಗ್ಯದ ನಾ ಅಂತೀನಿ, ಅವ್ನ್ ಕಾರ್ ಹತ್ ತೊಗೊಂಡ ಅಂತಾಳ ಅಪ್ಪಾಜಿ. ಕಾರ್ ತೊಗೊಂಡಂಗ ಆಗತ್ತೆ, ಇನ್ನೇನು ಬಾಧನೆ ಇಲ್ಲ. ನನ್ನ ಹೆಂಡತಿ ಕೊಡಿಸ್ತಾಳ ಇವು.
ಹಾ ತಗೊಂಡು ಹೆಂಡತಿ ಕೊಡಿಸ್ತಾಳ, ಅಡ್ಡಾಡುವಂತ್ರಿ.
ನೀವು ಬರ್ರಿ, ಹೋಗೋಣ ಬರ್ರಿ.
ಬರ್ಲಿ.
ಅಡ್ಡಾಡಂಗೆ ನೀನೇ ಕರ್ಕೊಂಡು ಅಡ್ಡಾಡ್ಬೇಕಲ್ಲ, ತೊಗೊಂಡು ಅಡ್ಡಾಡ ಅಂತ ನೀ.
ಏ ಹೌದು
ಬಿಸಿಲೇ ಚಪ್ಪಲ್ ಹಾಕೋರಿ.
ನಡ್ರಿ ಬಾಕಂತ.
ನಾನೇ ಮಾತಾಡ್ಬೇಕಾ? ಬಂದೆ ನೋಡ್ರಿ ಈರಣ್ಣನ ಜಾತ್ರೆಗೆ. ತೇರು ನಿನ್ನೆ ಹಡ್ದದ, ಇವತ್ತು ನಾವು ನೆಕ್ಸ್ಟ್ ಡೇ ಬಂದೀವಿ. ಮಾತಾಡ.
ತೊಟ್ಲ ಆಡ್ತಾರಂತ್ರಿ, ತೊಟ್ಲ.
ತೊಟ್ಲ ಆಡ್ತಾರ, ತೊಟ್ಲಕ್ಕೆ ತೊಟ್ಲಕ್ಕೆ ತಯಾರಾಗ್ಯಾರ ಇವರು. ಆಗೋ ಅಲ್ಲಿ ಕಾಣತ್ ನೋಡ್ರಿ ದೂರ ತೊಟ್ಲ, ತೊಟ್ಲಕ್ಕೆ ತಯಾರಾಗ್ಯಾರ. ನಮ್ಮ ತನು ಮನು ಜಳ ಮಾಡತ್ತಾರ. ಬರ್ರಿ ಹಿಡ್ಕೊರಿ, ಕೈ ಹಿಡ್ಕೊಂಬ. ಇಲ್ಲಿ ಮಟ್ಟ ಗಾಡಿ ಬಂದಿಲ್ಲ, ಹಚ್ಚಿದ್ವಿ. ಇವತ್ತೊಂದು ದಿವಸ ನಾವು ದಿವಸ ಇರ್ತದ್ರಿ ಜಾತ್ರೆ.
ಎಲ್ಲದಿ ಶಿಲ್ಪ ಹೀರೋಯಿನಿ? ಜಾತ್ರೆ ಬಂದಾರೆಲ್ಲ ಹೊಂಟಾರ, ಹರ ಹರ ಮಾದೇವ್ ಅನ್ಕೋತ ಹೊಂಟಾರ ಒಳ್ಳೆ ಊರಿಗೆ. ತೇರ್ ಎಷ್ಟು ಚಂದ ಅಲ್ಲ ನೋಡಕ, ಚಂದ ಕಾಣ್ತ ನೋಡ.
ಹಾ, ಚಂದ. ಜಾತ್ರೆ ತೇರ ಚಂದ, ಮತ್ತೆ ಇನ್ನೇನು.
ಜಾತ್ರೆ ಒಳಗೆ ತೇರ ಚಂದ ಹೆಂಗದ ನೋಡ್ರಿ.
ನೀನು ಒಂದ್ ಮಾತು ಮೂರ್ ನಾಲ್ಕು ಸಲ ಹೇಳ್ಬೇಕು ನೀನು.
ಅಲಂಕಾರ ಚಂದ ಮಾಡ್ಯಾರ ನೋಡ್ರಿ. ನಾವಂತಿಲ್ಲ ರಗಡ್ ಸಲ ಬಂದ ಬಂದಿರ ಅಮಾಸಿಗೆ ತಿಂಗಳದಾಗ ಒಂದೆರಡು ಸಲ ಬರ್ತಾನೆ ಇರ್ತೀವಿ
ಹೂವ ಮಾಡ್ ಜೇಜಿ ಮಾಡ್.
ಅಂತಾನೆ ನೋಡ್ರಿ. ಅಯ್ಯೋ ಅಯ್ಯೋ, ಏನು ಹೇಳ್ಕೊಟ್ಟಿಲ್ಲ ನೋಡ್ರಿ ದಿನ ರೂಢಿ ಬಂದಾಗ ಒಮ್ಮೊಮ್ಮೆ. ದೀರ್ಘ ಏನೈತೆ ಯಾವ ಥರ ದೀರ್ಘದಂಡ ನಮಸ್ಕಾರ, ಸಾಷ್ಟಾಂಗ ನಮಸ್ಕಾರ, ದೀರ್ಘ ಏನೇನೋ ಅಂತಾರೆ ನಮ್ಗೆ ಗೊತ್ತಿಲ್ಲ.
ದೀರ್ಘ ನಮಸ್ಕಾರ. ಬಂದ್ ಮಾಡಿದೆ. ಹಾ, ಬಾ.
ಆಮೆ ಐತಂತಲ್ಲ ಆಮೆ.
ನಾ ಪಿನ್ ಹಿಡಿ ಹಿಂಗ್ ಬರ್ತೀನಿ.
ಹ್ಞೂ ಹ್ಞೂ ನಿನ್ನೆ ಅಲಂಕಾರ ಬರ
ಪಪ್ಪ ಸಚ್ಚಿ ತಿಂತಿ ಪಪ್ಪ. ಮಮ್ ವರ್ಷ ಪಪ್ಪ.
ದರ್ಶನ ಎಲ್ಲ ಮಾಡಿದ್ವಿ ರೀ. ಒನ್ ಟೇಕ್ ಎಲ್ಲರೂ ಕೋಲ್ಗೇಟ್ ಸ್ಮೈಲ್ ಮಾಡ್ರಿ.
Colgate smile.
ಏನು ಮಾಡ್ಬೇಕು ಮನೆ ಹೋಗಿ ನೆಕ್ಸ್ಟ್ ಏನೀಗ? ನೆಕ್ಸ್ಟ್ ಏನು ಮನ್ವಿತ್ ಈಗ? ತಿರುಗ್ತೈತಲ್ಲ ಅದ, ಅವ್ರು ಜೋಕಾಲಿ ಆಡಿಸ್ಬೇಕಂತೀರಿ. ಓಪ
ತೊಟ್ಲ ತೊಟ್ಲ ಗಣೇಶನಂತ.
ಓ ಅಲ್ಲಿ ಗಣೇಶ ಜೇಜಿ ಅದನಂತ್ರಿ ಮ್ಯಾಲೆ, ಗಣೇಶ ಜೇಜಿ ಆತನ್ರಿ. ಹೌದಪ್ಪ, ಗಣೇಶ ಜೇಜಿ ಅದಾನ. ಹಾಂ, ಎಲ್ಲ ಜೇಜಿನ ಅದಾವು.
ಬರೇ ಗಣೇಶ ಶಿವಪ್ಪ ತಂದಿ ಮಗನ ಇರ್ತಾನ. ನೀವ್ರ ಹೆಂಗ್ ತಂದಿ ಮಗ ಅಂದ್ರೆ ಅವ್ರು ಅವ್ನ ತಂದಿ ಮಗನ ಇರ್ತಾನ ಅಲ್ಲಿ.
ಹ್ಞೂ
ಶಿವಪ್ಪ ಗಣೇಶ ಅತಗ.
ನೆಕ್ಸ್ಟ್ ಈಗ ಅವ್ರು ತಿರುಗುಟ ಆಟ ಆಡಿಸ್ಕೊಂಡು ಮತ್ತು ಜಾತ್ರೆ ಮಾಡಿಸ್ಕೊಂಡು ಹೋಗ್ತೀವಿ ರೀ. ನಿನ್ನೆ ಗದ್ದಲ ಇರುವ ಸಂಬಂಧ ಬರೋಕ್ಕಾಗಲಿಲ್ಲ ರೀ. ಇವತ್ತು ಫ್ರೀ ಇರ್ತಂತ ಬಂದ್ವಿ. ಬಂದಿದ್ದಕ್ಕೂ ಫ್ರೀಯಾಗಿ ದರ್ಶನ ಆತ್ರಿ. ನಿನ್ನೆ ಎಷ್ಟು ಗದ್ದಲ ಅಂತೆಲ್ಲ ಹೇಳ್ತಿದ್ರಲ್ಲ, ಅಷ್ಟು ಗದ್ದಲ ಇತ್ತು ನೋಡ್ರಿ. ಫಸ್ಟ್ ತನು ಮನೆ ಅಂತ ಗಟ್ಟಿ ಹಿಡ್ಕೊಂಡ್ ಬಂದ್ರೆ ನನಗಂತೂ ಭಾಳ ಅಂದ್ರೆ ಭಾಳ ಅಂಜಿಕೆ ಐತ್ರಿ. ಈಗಂತೂ ಆಡಕ್ಕೆ ಹಚ್ಚಿನಿ ಅಂಜ ಬೇಡ, ಅಂಟಿ ಗಟ್ಟಿ ಹಿಡ್ಕೊಂಡ್ ಕುಂದ್ರೆ. ಹಾಂ, ಅವ್ರು ಒಂದ್ರಾಗ ಇಬ್ರನ್ನ ಕುಂದ್ರಸಾಕ ಹೇಳಿದ್ರಿ, ನಾನು ಕುಂದ್ರಬೇಕಂದ್ರೆ ಕುಂದ್ರಲೇ. ನಾ ನೆಕ್ಸ್ಟ್ ಇದ್ರೊಳಗೆ ಕುಂದಿರ್ತೇನೆ ರೀ. ಭಾಳ ಅಂದ್ರೆ ಭಾಳ ಅಂಜಿಕೆ ಬರ್ದ್ರಿ, ತಲೆನೇ ತಿರ್ತೈತ್ರಿ. ಆದ್ರೂ ಅವ್ರ ಸಂಬಂಧ ಬಂದೀನಿ, ನೋಡೋಣ ನಾ ಬೇರೆ ತೊಡಲು ಹತ್ತೀನಿ ನೋಡ್ರಿ. ಭಾಳ ಅಂದ್ರೆ ಭಾಳ ಅಂಜಿಕೆ ಬರೋದ ನನಗಂತೂ. ಯಪ್ಪ, ನನಗೆ ಒಂದ್ ಕಡೆ ಅಂಜಿಕೆ ಬರ್ದ್ರಿ, ಹುಡುಗರು ನನಗೆ ಅಂಜಿಕೆ ಆಗೈತ್ರಿ. ಶಿಲ್ಪ ಅಂತ ಆಕಿ ಯಾವಾಗ್ಲೂ ಆಡಿ ರೂಢ ಐತ್ರಿ ಆಕಿಗೆ. ಹೀಗಾಗಿ ಇಬ್ರು ಹುಡುಗರು ಕರ್ಕೊಂಡ್ ಕುಂತಾಡ್ರಿ. ಮೊದ್ಲ ನಿಮ್ಗೆ ತಲೆ ತಿರುತ್ತಂತೀರಿ, ನೀವು ಹೆಂಗಿರ್ತಾರ ಗೊತ್ತಿಲ್ಲ, ನಾ ಹಿಡ್ಕೊಂಡ್ ಕುಂದಿರ್ತೀನಿ ಅಂತಂದು.
ಆಗ ಮಾಡ್ಕೊಂತಿಲ್ಲ ಮರಾಣಿ.
ನಮ್ಮ ಶಿಲ್ಪಾರ್ ಹೇಳಾಕತ್ತಾರ್ರಿ.
ನಂತ ಆಡಿಸ್ತಾರೇನು?
ಯಪ್ಪೋ, ಇವ್ರಿಗೆ ಅಂತ ತಲೆನ ಸುತ್ತ ಬಂದೈತಿ, ತಲೆನ ಸುತ್ತ ಬಂದೈತ್ರಿ.
ನನಗಂತ
ನನ್ಗೆ ಅಷ್ಟ ಆಗಲ್ಲ. ಸಣ್ಣಗಿದ್ದ ಜಗ್ಗ ಆಡ್ತಿದ್ರಿ, ಈಗ ಬಿಟ್ಟು ಬಿಟ್ಟಿದ್ದೆ. ಇವತ್ತು ಆಡಿದ್ದೆ ಎಷ್ಟೋ ವರ್ಷದ ನಂತರ.
ನೋಪ
ನನ್ಗೂ ನಿಲ್ಲು ಸಣ್ಣಂಗಿದ್ನ್ಯಾನೆ ರೀ. ಹಾಯ್, ಇನ್ನೊಂದ್ 2 ರೌಂಡ್ ಆಡ್ತಿದ್ದೆ, ನಿಲ್ಲಿಸ್ತಿದ್ದೆ ನಾನು.
ಅದು ಬ್ಯಾರೆ ಬೇರೆ ಕಡೆ ನಗಿ ಒಂಥರ ಅಂಜಿಕೆ ಅಂಜಿಕೆ ಹುಡುಗರೆಲ್ಲ.
ಅಷ್ಟೇ ಹೆದ್ರಿಕ್ ಬಂದ್ಬಿಟ್ಟಿತ್ತು ನನಗ. ಇವ್ರ ಈಗ ಹೆದ್ರ ಬಿಟ್ರು.
ಸರ್ ನೀನು ಅಂಜಿದ್ವಿ? ಏ ಅಂಜಿಲ್ಲ ಅಂತೀರಲ್ಲ ಅವ್ರಿಗೆ. ನಾ ಏನಂದೆ, ನಿಮ್ಮ ದೊಡ್ಡರಿಗೆ ಆಡ್ರಾಗ ನೀವು ಇಬ್ರು ಸಣ್ಣ ಹುಡ್ರಿಗೆ ಬೇರೆ ಆಡ್ತೀನಿ ಅಂದ್ರೆ ಇಬ್ರು ಅದ್ರಾಗ.
ಇದು 20 ಏನೋ ಎಂಜಾಯ್ ಮಾಡ್ತಾರ ಆಡ್ರಿ ಇದು ಒಂದದು
ಸಾಕು ನಡಿ.
ನೋಡ್ರಲ್ಲಿ. ನಿಜ ನೀನು
ಅಲ್ಲೇ ಟ್ರೈನ್ ಆಡ್ತೀನಿ, ಕಾರ್ ಆಡ್ತೀನಿ ಅನ್ನತ್ತೀರಿ. ಮತ್ತೆ ಜಂಪಿಂಗ್ ಅಂತ ಇದು ಈಜಿ ಅಲ್ಲ ನಮ್ಗೆ, ಯಾಕೋ ಅದು ಅಂಜಿಕೆ ಬರತ್ತೆ.
ತನ್ನ ನೋಡಿ
ಲೇ ಬಿಟ್ಬಿಟ್ಟು ಆಡ್ರಿ ಅಪ್ಪಾಜಿ.
ಗದ್ದೆನ್ ಮಲವತ್ತ ಹಾಕ ಹಾಕ.
ಹಾಂ ಹುಲಿ ಹುಲಿ ಹುಲಿ. ಏನು ನೋಡತ್ತೆ ಜಾತ್ರೆ ಮಾಡತ್ತ ನೋಡ್ರಿ. ಜಾತ್ರೆ ಅಂದ್ರೆ ಅಲ್ರಿ, 10 ರೂಪಾಯಿ ಪೈನಾಪಲ್ಲು, 10 ರೂಪಾಯಿ ಕಲ್ಲಂಗಡಿ, ಬಿಟ್ರಿ ಜಿಲೇಬಿ, ಆ ಕಡೆ ಬಜ್ಜಿ.
ಜಾತ್ರೆ ನೀವನ್ನೆಲ್ಲ ತಿಂದೋದ ಜಾತ್ರೆ ಮಾಡ್ದಂಗ ಅವಾಗ.
Correct correct correct. ಅವ್ನ ಮಗನ ಕೇಳ ಸ್ವಲ್ಪ ಏನಂತ ನೋಡು.
ಎರಡು ತಗೊಂಡ್ವಿ ನಡ್ರಿ.
ತಿನ್ಬಾರಿ, ಬೇಡ ಬೇಡ. ಏನು ಮಾಡಾಕತ್ತಿ?
ಅದು ಅನ್ನ ಅಷ್ಟ ಮಾಡಿಟ್ಟಿದ್ವಲ್ಲ, ಅದಕ್ಕೆ ಸ್ವಲ್ಪ ಏನಾದರೂ ಮಾಡತ್ತೀನಿ. ಅದು ಏನಂದ್ರ ಲೆಮನ್ ಚಿತ್ರಾನ್ನ.
ಲೆಮನ್ ಚಿತ್ರಾನ್ನ ಅಂದ್ರೆ ಲಿಂಬೆಹಣ್ಣಿನ ಚಿತ್ರಾನ್ನ ಮಾಡತ್ತೀರಿ? ಟಮಾಟೆ ಹಣ್ಣಿಂದ ಮಾಡ್ತಾರೇನ?
ಅದ್ರದ್ದು ಮಾಡ್ತಾರಲ್ಲ.
ಹೌದಲ್ಲ?
ಆಯ್ತು, ಈಗೆಲ್ಲ ಆಯ್ತು.
ಇಲ್ಲ ಅನ್ನ ಅದು ಇಮ್ರಾನ್ ಅನ್ನ ಇವತ್ತು.
ಇಮ್ರಾನ್ ಮತ್ತೆ ಕುಕ್ಕರ್ ಸರಿ ಇಲ್ಲ ನೋಡ್ರಿ, ಹೊಡಿವಲ್ದ ಸಿಟಿ.
ಈ ಕುಕ್ಕರ್ ಸರಿ ಇಲ್ಲ, ಮಿಕ್ಸರ್ ಸರಿ ಇಲ್ಲ, ಬಂದ್ಮೇಲೆ ಬರೀ ಹಿಂಗಾಗೈತಲ್ಲ ಬಾಳೆ ನಿನ್.
ಹಂಗಾಗೈತೆ ನೋಡಿ, ಏನು ಮಾಡೋದು.
ಬಡ ಬಡ ಮಾಡ, ಹಸಿವು ಆತ, ಲೇಟ್ ಒಂದು ಆತ.
ಆಯ್ತು.
3:30 ಆತ್ರಿ ಟೈಮ್. 1.5 ತಾಸು ಜಾತ್ರೆ ಮಾಡ್ಕೊಂಡು ಬಂದ್ವಿ ನಾವೀಗ. ಈಗ ಚಿತ್ರಾನ್ನ ತಿಂದು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಸಾಯಂಕಾಲ ನಮ್ಮ ಟೀ ಅಂಗಡಿ ಚಲೋ ಮಾಡ್ಬೇಕಾ? ಆಯ್ತಾ? ರೆಡಿ ಆಯ್ತಾ ಲೆಮನ್ನ? ಏನಂತ ಏನು ಮಾಡ್ತಿದ್ದಾನ? 10 ಅವ್ರಿಗೆ ಹೇಳ್ತೀಯ? 1 2 3. ಹಾಂ, ನಮ್ಮ ಮನು, ನಾವು ಎಲ್ಲರೂ, ರೇಣುಕಾ, ನಾವೆಲ್ಲ ಸೇರಿ ಊಟ ಮಾಡ್ತೀವಿ ಈಗ. ಲೆಮನ್ ಚಿತ್ರಾನ್ನ. ಹಾಂ, ಹೇಳಕಂದ 10 ಅವ್ರಿಗೆ ಹೇಳ್ತಿ.
1, 2, 4, 6, 7, 8, 9, 10.
1 2 4 6 7 8 9 10 ರೀ. ತನ್ನ ಹೇಳಿದ್ ನೋಡ್ರಿ.
ಸ್ನೇಹಿತರೆ, ಈಗ ನೋಡ್ರಿ, ಹೋಗಿ ಬಂದು ಊಟ ಮಾಡಿದ್ರಿ, ಮಾಡಿಂದ ರೆಸ್ಟ್ ಮಾಡತ್ತಾರೆ ಎಲ್ಲರೂ. ಇಲ್ಲಿ ಸೋಫಾ ಮೇಲೆ ಯಶವಂಟ್ರು ಮಕ್ಕೊಂಡಾರ.
ನಮ್ಮ ಅತ್ತೆ ಬರಕತ್ತಾಳ್ರಿ ಬಾಯಿ ಬರೀ. ರೇಣುಕಾ ಮತ್ತು ತನು ಇಲ್ಲೇ ರೂಮ್ನ್ಯಾಗ ಚಾಪೆ ಹಾಸ್ಕೊಂಡು ಮಕ್ಕೊಂಡಾರೆ. ಮನು ಇನ್ನೂ ಮಕ್ಕೊಂಡಿಲ್ಲ. ಮನು ನಾನು ನಾವು ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀವಿ. ರೆಸ್ಟ್ ಮಾಡಿಂದ ಎದ್ದು ಮತ್ತೆ ಸಂಜೆ ಕೆಲಸ ಎಲ್ಲ ಮಾಡ್ಕೋಬೇಕು. ಬಾಂಡೆ ದೊಡಿ ಊಟ ಮಾಡಿದವೆಲ್ಲ ತಿಕ್ಕೋಬೇಕು.
ನಂಗೆ ನಿದ್ದೆ ಬಂದಿಲ್ಲ ನಾನು.
ನಿಂಗೆ ನಿದ್ದು ಬಂದಿಲ್ಲ, ಅದು ಇಲ್ಲೇ ಗಾಡಿ ಆಡ್ತಾರೆ. ಅವ್ನು ನಿದ್ದು ಬಂದಿಲ್ಲ, ಆಟ ಆಡ್ತಾನಂತ. ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ರೀ, ಸ್ವಲ್ಪ ಕೆಲಸ ಐತೆ ಬೇರೆದು ಮೊಬೈಲ್ದಂದು, ಅದೆಲ್ಲ ಕೆಲಸ ಮಾಡ್ತೀನಿ.
ನೋಡ್ರಿ, ನಮ್ದ ಗೋಬಿ ಅಂಗಡಿಗೆ ಗೋಬಿ ತಿನ್ನಕ್ ಬಂದಾರ ಶಿಲ್ಪಾರ. ನಮ್ದ ಗೋಬಿ ಅಂಗಡಿ ಅಲ್ರಿ, ನಮ್ಮ ಅಂಗಡಿ ಐತಲ್ರಿ, ನಮ್ಮ ಅಂಗಡಿಲಿ ಐತಿ. ಇಲ್ಲಿ ಹೊಸದಾಗಿ ಗೋಬಿ ಅಂಗಡಿ ಮಾಡ್ಯಾರ ನಮ್ಮ ಅಂಗಡಿ ಮಗ್ಲ. ಅಂಗಡಿ ಅಂತ ಬಂದಿದ್ರು, ಸುಮ್ಮ ವಾಕಿಂಗ್ ಬಂದಾರ್ರಿ, ಬಾಯಾಗ ಬಂದಾರ ನಡ್ಕೋತ. ಮತ್ತೆ ಇಲ್ಲಿ ಗೋಬಿ ಟೇಸ್ಟ್ ಮಾಡೋಣ ಅಂತ ಗೋಬಿ ತಿನ್ನತ್ತಾರೆ. ಹೆಂಗೈತಿ? ಇಲ್ಲಿ ಬಂದ್ಬಿಟ್ಟು ಏನಂದ್ರೆ ಕ್ಯಾಬೇಜ್ ಗೋಬಿ ಮಾಡ್ತಾರೆ ಇವರು. ಇಲ್ಲಿ ಒಟ್ಟ ನಮ್ಮ ಸರ್ಕಲ್ ಗೋಬಿ ಅಂಗಡಿ ಇರ್ಲಿಲ್ಲ ರೀ. ಗೋಬಿ ಮತ್ತು ಪಾನಿಪುರಿ ಅಂದ್ರೆ ಇವ್ರಿಗೆ ಇಷ್ಟ ಅಲ್ರಿ ಭಾಳ, ಹಂಗಾಗಿ.
ಪಾನಿಪುರಿ ಆಡ ಗೋಬಿ ಆಡ.
ಹೆಂಗದ ಗೋಬಿ? ಪರವಾಗಿಲ್ಲ, not bad, ಪರವಾಗಿಲ್ಲ. ಸಣ್ಣದಾಗಿ ಇಟ್ಟಾರ ಇಲ್ಲ. ಚಾ ಕುಡ್ರಿ, ಆಮೇಲೆ ಗೋಬಿ ತಿನ್.
ಹ್ಞೂ,
ಚಾಲೋ
ಏನಿನ ಹುಡುಗಿ.
ಸಣ್ಣ ಇರ್ತದೆ.
ಸ್ನೇಹಿತರೆ, ಈಗ ನೋಡ್ರಿ ರಾತ್ರಿ ಅಡುಗೆಗೆ ಯಜಮಾನ್ರು ಏನದು ಎಗ್ ಬುರ್ಜಿ ಅಲ್ರಿ ಮಾಡಾಕತ್ತಿದ್ ನೀವು?
ಹಾಂ.
ಎಗ್ ಬುರ್ಜಿ ಮಾಡಾಕತ್ತಾರೆ. ಸರಿ ರೀ, ಇಲ್ಲಿ ಸ್ವಲ್ಪ ಹಾಂ ನೋಡ್ರಿ, ಎಗ್ ಬುರ್ಜಿ ಮಾಡಾಕತ್ತಾರ. ಮತ್ತು ಆಮ್ಲೆಟ್ ಅಲ್ಲ?
ಹಾಂ, ನೆಕ್ಸ್ಟ್ ಆಮ್ಲೆಟ್ ಹಾಕ್ತೇನೆ.
ಹಾಂ, ಹಾಕ್ರಿ, ಭಾಳ ಇವ ಅದು ಫ್ರೈ ಅದು ಉಳ್ಳಾಗಡ್ಡೆ ಎಲ್ಲ. ಇದು ಏನು ಮೊನ್ನೆ ವಿಡಿಯೋದಾಗ ಅಡುಗೆ ಮನೆ ಇದನ್ನ ಜೋಡಿಸಿದ್ದು ಹಾಕಿನಲ್ರಿ, ಅದ್ರೊಳಗೆ ಒಬ್ರು ಕಮೆಂಟ್ ಮಾಡ್ಯಾರ, ದೇವ್ರ ಜಗಲಿ ಅದು ಏನು ಒಲಿ ಗ್ಯಾಸ್ ಅದು ಒಟ್ಟಿಗೆ ಇರಬಾರ್ದು ಅಂತೇಳಿ. ಒಟ್ಟಿಗೆ ಇಲ್ರಿ ನಡು, ಅದಕ್ಕೆ ಇಲ್ಲಿ ನಿಲ್ಸಿದ್ದು ಈ ಕಲ್ಲನ್ನ. ಹಾಗಾಗಿ ಮರಿ ಐತ್ರಿ ಅದಕ್ಕೆ. ಅಂದ್ರೆ ನಮ್ಮ ಕಡೆ ಏನು ಹೇಳ್ತಾರ, ಒಲೆ ಗ್ಯಾಸ್ ಮೇಲೆ ಮಾಡೋದು ಒಟ್ಟಿನಲ್ಲಿ ಉರಿ ಜಳ ಅದಕ್ಕೆ ಬಡಿಬಾರ್ದು ದೇವ್ರ ಕಟ್ಟಿಗೆ ಜಗಲಿಗೆ ಅಂತ ಅಂತಾರಲ್ರಿ. ಹಾಗಾಗಿ ಇಷ್ಟು ಉದ್ದನ್ ದೊಡ್ಡ ಕಲ್ಲ ನಿಲ್ಸೀವಿ ನಾವು ಅವೆರಡರ ನಡು. ಹಾಗಿದಾಗ ಏನು ಉರಿ ಜಳ ಏನು ಬಡಿಯಲ್ರಿ. ಯಾಕ್ರಿ?
ಹ್ಞೂ.
ಹ್ಞೂ, ಈಗ ಇಲ್ಲೇ ಊಟ ಮಾಡ್ತೀರಿ. ಇಬ್ರು ಇಬ್ರು ಕುಂತಾರ. ರೇಣುಕ ಎದ್ದೇಳ, ಯಾಕೆ ಮಕ್ಕೊಂಡಿ?
ಮತ್ತೆ ಮಾತಾಡಿದ್ರೆ ಮಾಡ್ಲಿಕ್ಕೆ.
ಹಾಂ ರೇಣುಕ, ಓಯ್ ಎದ್ದೇಳ, ಎದ್ದು ಕುಂದ್ರು.
ಸ್ಪೆಷಲ್ ಬಿಸಿ ಬಿಸಿ ಗರಮ ಗರಮ ಎಗ್ ರೈಸ್ ಮಾಡಿ ನಾನು ಇಷ್ಟೊತ್ತು. ಈಗ ಈ ಕಡೆ ಎಗ್ ಬುರ್ಜಿ ಮಾಡಿಟ್ಟಿದ್ನಿ. ಇದಕ್ಕೆ ಯಾವುದೇ ಥರ ಮಸಾಲೆ ಹಾಕಿಲ್ರಿ ಯಾವುದು. ನಮ್ಮ ತನಗೆ ಫೋನ್ ಬೇಕಂದ್ರೆ ಜಗಳ ಮಾಡತ್ತನ. ನಮ್ಮ ಮೇಡಮ್ ಅವ್ರು ಹಗಲೆಲ್ಲ ಹರಾಡಿ ಗಾಂಡ್ ಬಂದಾಗ ಕುಂದಾಡ್ಬೇಕಂತೇಳಿ. ಈಗ ಸರಿ ರೇಣುಕ, ನೀ ಏನೋ ತಿನ್ನಂಗೆ ಅನ್ಸತ್ತೆ, ತಿನ್ನತ್ತಿಲ್ಲ ನೀನು. ಆಕೆ ಏನೋ ಹುಡ್ಕಾಡಕತ್ತಾಳ್ರಿ ಒಳಗೆ, ಏನೋ ಸರ್ಚ್ ಮಾಡತ್ತಾಳ. ಈಗ ನಮ್ಮ ಮೇಡಮ್ ಅವ್ರು ಈಗ ಇತ್ತ ತಿರುಗಿ ಸ್ವಲ್ಪ ನೋಡೋಣ, ಏನು ಮಾಡತ್ತೆ
ತರಕಾರಿ ತಂದಿದ್ರಿ.
ಈಗ ಹೋಗಿ ನಾನು ಹೋಗಿ ಇಷ್ಟೊಂದು ಸ್ವಚ್ಛ ಮಾಡಿ ಇಡಾಕತ್ತೀನಿ.
ಹ್ಞೂ ಹೌದ್ರಿ, ಸ್ವಚ್ಛ ಮಾಡಿಡ್ರಿ.
ಅದೇ ಹೆಂಗೆ ಆಗ್ತಾ ಅವ್ರು ನೋಡಿ.
ಊಟಕ್ಕೆ ಬರ್ತಿ ಇಲ್ಲಿ ಈಗ?
ಬರ್ತೀನಿ ಆತ್ರೆ.
ಎಲ್ಲ ಅಡಿಗೆ ಮಾಡ್ಕೊಂಬಂದ್ರೆ ಧಾಡ ದೌಡ್ ಬಂದು ತಿನ್ನಾಕ.
ಹ್ಞೂನಪ್ಪ, ಹ್ಞೂ ಬರ್ತೀನಿ.
10:30 ಆತ್ರಿ ಟೈಮ್, ಆವಾಗಿಂದ ಕರೆ ಈ ಹುಡುಗರು ನೋಡ್ರಿ ಹಸ್ಕೊಂಡು ಅಂತ ಅನ್ನತ್ತಾರ. ತಗೋತಾನ ತನು ಕಡತ್ತಾನ ತಗೋ.
ಸ್ನೇಹಿತರೆ, ಇನ್ನೊಂದು ಏನಪ್ಪ ಅಂದ್ರೆ ಎಲ್ಲರೂ ಕೇಳಕತ್ತಿದ್ದು, ನಾ ಎಲ್ಲ ಗಿಫ್ಟಿಂದೆಲ್ಲ ವಿಡಿಯೋ ತೋರಿಸಿದ್ನಲ್ಲ, ಗೃಹ ಪ್ರವೇಶಕ್ಕೆ ಬಂದಿರೋದು ವಿಡಿಯೋ ಮಾಡಿ ತೋರಿಸಿದ್ದೆ ಎಲ್ಲ ಗಿಫ್ಟ್. ಆಮೇಲೆ ಅವಾಗ ಕೇಳಿದ್ರಿ, ನಿಮ್ಮ ತವ್ರ ಮನೆಯವರು ಎಂಥ ಸೀರೆ ತಂದಾರ ತೋರಿಸ್ರಿ, ಏನು ತಂದಾರ ಗಿಫ್ಟ್ ಅಂತೇಳಿ. ನಮ್ಮ ತವ್ರ ಮನೆಯವರು ತಂದಿರೋ ಸೀರೆ ಇಲ್ಲ ಐತೆ ನೋಡ್ರಿ. ಇದು ನನ್ನ ತವ್ರ ಮನೆಯವ್ರು ತಂದಿರೋ ಗೃಹ ಪ್ರವೇಶಕ್ಕೆ ನನಗಂತ ತಂದಿರೋ ಸೀರೆ ರೀ ಇದು. ಹಿಂಗೈತೆ ನೋಡ್ರಿ.
ಹಾಸ್ಕೋಬೇಕಿಲ್ಲ.
ಇಲ್ಲ, ಈಗ ಕ್ಲೀನ್ ಮಾಡೈತೆ ಇದನ್ನ.
ಅದಕ್ಕೆ ಏನು ಮಾಡುತ್ತೆ ಅಂತ ಅದಕ್ಕೆ ಕರೆ.
ಬಗ ಬಗ ಅಂತೈತೆ ನಮ್ಮ ಮನೆ. ಇದು ನೋಡ್ರಿ ತಂದಿರೋ ಸೀರೆ, ನಮ್ಮ ಅವ್ವ ತಂದ ಸೀರೆ ಇದು. ಹಿಂಗೈತೆ ನೋಡ್ರಿ. ಆಮೇಲೆ ಇದ್ರ ಸಲುವಾಗಿ ಸ್ವಲ್ಪ ಅವತ್ತು ರಾತ್ರಿ ಜಗಳ ಆಯ್ತ್ರಿ. ಇದನ್ನ ಉಟ್ಕೊ ಅಂತೇಳಿ ಅವರು, ನಾನು ಇದನ್ನ ಉಡ್ತಿದ್ನಿ ಏನೋ ಗೊತ್ತಿಲ್ಲ, ಉಡ್ತಿದ್ರೆ ಹೆಂಗೋ ಒಂದು ಮನ್ಸು ಮಾಡ್ತಿದ್ದೆ. ನನಗೆ ಏನು ಇದು ಇಷ್ಟ ಆಗಲಿಲ್ಲ ಅಂದ್ರೆ ಮೇನಾಗಿ ನೀವು ನಿಮ್ಗೆ ಹೆಂಗೆ ಅನ್ಸುತ್ತೆ ಕಮೆಂಟ್ ಮಾಡ್ರಿ. ಇದ್ರಾಗ ಶುಭ ಕಾರ್ಯಕ್ಕೆ ಅಂತೇಳಿ ಥರ ಅಂತ ಸೀರೆ ಬಣ್ಣ ಅಲ್ಲ ಅಲ್ರಿ ಇದು. ಮೊದಲೇದಾಗಿ ಒಂದು ಹಸಿರು ತರ್ತಾರ, ಇಲ್ಲ ಒಂದು ಈ ಥರ ಹಳದಿ ಕಲರ್ ತರ್ತಾರ, ಒಟ್ಟು ಶುಭ ಕಾರ್ಯಕ್ಕೆ ಅಂತ ತರ್ತಾರೆ. ಇವರು ಅದು ಯಾವ್ದು ತಲೆಯೊಳಗೆ ಏನು ಇಟ್ಕೊಂತಂತಾರ ಗೊತ್ತಿಲ್ಲ, ಈ ಕಲರ್ ತಂದಾರ. ಹಂಗಾಗಿ ನಂಗೆ ಕಲರ್ ಮೇನಾಗಿ ಇಷ್ಟ ಆಗಲಿಲ್ಲ, ಅದಕ್ಕೆ ನಾವು ಉಡಲ್ಲ ಅಂತ ಹೇಳಿದೆ. ಜಗಳ ಆಯಿತು ಆ ವಿಷಯ.
ಸ್ಟಾರ್ಟ್.
ಆಮೇಲೆ ಇಂಥದ್ದು ಯಾಕೆ ತಂದಾಳ ಏನೋ ಗೊತ್ತಿಲ್ಲ ನಮ್ಮ ಅವ್ವ ಮಾತ್ರ. ಆದ್ರೆ ಅವ್ರು ಬರ್ತಾರ ಅನ್ನೋ ಒಂದು ಐಡಿಯಾ ನಮ್ಗೆ ಇರ್ಲಿಲ್ಲ ರೀ. ಯಾಕಂದ್ರೆ ಅಷ್ಟೆಲ್ಲ ಆದ್ಮೇಲೆ ಬರಲ್ಲ ಅಂತಾನೆ ಅಂದಿದ್ರು ಅವರು. ನಂಗೆ ಹೋಪ್ಸ್ ಇಟ್ಕೊಂಡಿದ್ದಿಲ್ಲ, ನಾನು ಬರಲ್ಲ ಅಂತ ಅಂದ್ಕೊಂಡಿದ್ದೆ. ಅದು ದಿಢೀರನ ಬಂದ್ರೆ ನಮ್ಗೆ
ಹ್ಞೂ
ಹಂಗೆ ಅನ್ಕೊಂಡಿದ್ರಿ, ನಾ ಬರಲ್ಲ ಅವ್ರು ಅಂತೇಳಿ ಅನ್ಕೊಂಡಿದ್ದೆ. ಆಮೇಲೆ ಹಂಗಾಗಿ ನಾನು ನನ್ನ ಅಂಗಡಿ ಒಳಗೆ ನಾನಿದ್ರಿ, ನಮ್ಮ ಇದ್ರೊಳಗೆ ನಾವಿದ್ವಿ. ಅವರು ಬರಲ್ಲ ಅಂತೇಳಿ ಹೇಳಿದ್ರಿ ಒಂದನೇದಾಗಿ ಫೋನ್ಯಾಗ ಒಂದು ಸಾರಿ ಜಗಳದಾಗ ಅದು ವಿಡಿಯೋ ಎಲ್ಲ ಮಾಡಿದ್ದೆ ನಿಮ್ಗೆ. ಹಂಗಿದ್ಮೇಲೆ ನಾನು ಹೋಪ್ಸ್ ಒಂಚೂರು ಇರ್ಲಿಲ್ಲ ರೀ ನಂಗೆ ಅವ್ರು ಬರ್ತಾರ ಅನ್ನೋದು. ಅವ್ರಾಗೆ ಬರಲ್ಲ ಅಂತ ಹೇಳಿದ್ಮೇಲೆ ಇನ್ನು ಹೆಂಗೆ ಬರ್ತಾರ ಅವ್ರು ಅಂತೇಳಿ ನಾನು ಅನ್ಕೊಂಡಿದ್ದೆ. ಹಂಗಾಗಿ ನಾನು ಎಚ್ಚರಿಕೆ ಒಳಗೆ ನಾನಿದ್ದೆ. ಒಟ್ಟಿನಲ್ಲಿ ನನ್ನ ಅಂಗಡಿ ಒಳಗೆ ನಾವು ಮಾಡ್ಕೊಂಡಿದ್ವಿ. ನಿಮ್ಗೆ ಅಲ್ಲೇ ಗೊತ್ತೈತಿ, ನಾನು ಬ್ಲೌಸು ಸ್ಟಿಚಿಂಗಿಗೆ ಕೊಟ್ಟಿದ್ದೆ, ಸೀರೆ ತೊಗೊಂಬಂದಿದ್ದೆ, ಅದೆಲ್ಲ ನಮ್ಮ ಪ್ರಿಪ್ರೇಷನ್ ನಾವು ಅಂತ ಜೋರಾಗಿ ನಡೆಸಿದ್ವಿ ರೀ. ಅವ್ರು ಬಂದಿದ್ದ ಒಂದನೇದಾಗಿ ಶಾಕ್ ನನಗೆ ಅವತ್ತು. ಬಂದರು. ಆಮೇಲೆ ಅವತ್ತು ಎಲ್ಲ ರೆಡಿ ಆಗತ್ತಿದ್ದೆ ಬೆಳಿಗ್ಗೆ, ಇನ್ನೇನು ಅಲ್ಲೇ ಟೈಮ್ ಆಗೈತಿ ಇಲ್ಲಿ ಬರೋದು. ರೆಡಿಯಾಗಿ ಸೀರೆ ತೊಗೊಂಡು ನಿಂತ್ಕೊಂಡಿದ್ದೆ. ಇದನ್ನ ಉಟ್ಕೊ ಅಂತೇಳಿ ಬಂದ್ಲು ಅಮ್ಮ ಮಕ್ಕೊಂಡಾಕಿ. ನಾನು ಸೀರೆ ನೋಡಿ ಶಾಕ್ ಅದೇ, ಇದನ್ನ ಉಟ್ಕೋ
ಟ್ರೈನ್ ಅದು ಮುಗೀತು.
ಮನು.
ಮೊನ್ನೆ ಸುಮ್ಮನಿರು, ತವ್ರ ಮನೆ ಸೀರೆ ಇದನ್ನ ಉಟ್ಕೋ ಅಂತಂದ್ಲು. ನನಗೆ ಒಂದನೇದಾಗಿ ಕಲರ್ ಮೇನಾಗಿ ನಂಗೆ ಇಷ್ಟ ಆಗಲಿಲ್ಲ ರೀ. ನಿಮ್ಮ ಹೇಳಿದ್ನಲ್ಲ ನಿಮ್ಗೆ ಹಂಗೆ ಲೈಕ್ ಆಗಲಿಲ್ಲ, ಶುಭ ಕಾರ್ಯಕ್ಕೆ ಇಂಥ ಕಲರ್ ತಂದಾರಲ್ಲ ಅಂತೇಳಿ ಒಲ್ಲೆ ನಾನು ಇವ್ರು ನಮ್ಮ ಹೇಳಿದ್ನ ಇವ್ರ ಹೆಸ್ರು ಹೇಳಿದೆ, ಯಜಮಾನ್ರ ಹೆಸರು ಬೇಡ, ಅವ್ರು ತಂದಾರ ಅದನ್ನ ಉಟ್ಕೋತೀನಿ ನಾನು ಅಂತ ನಾನು ಅಂದೆ. ಅಷ್ಟಕ್ಕೆ ಇಲ್ಲ ನೀನು ಇದನ್ನ ಉಟ್ಕೊ ಹಂಗೆ ಹಿಂಗೆ ಅಂತ ಸ್ವಲ್ಪ ಮಾತುಕತೆ ವಾದ ವಿವಾದ ನಡೆದು. ಆಮೇಲೆ ಇವ್ರಿಗೆ ಒಂದು ಮಾತು ಕೇಳಿದೆ, ಇವ್ರು ಏನಾದರೂ ಇದನ್ನ ಕಲರ್ ನೋಡಿ ಅವ್ರಿಗೆ ಸ್ವಲ್ಪ ಸಿಟ್ಟೆ ಬಂದ್ಬಿಡ್ತು. ಗೊತ್ತಿದ್ದು ತಂದಾರ ಗೊತ್ತಿಲ್ಲ ತಂದಾರ ಅವ್ರು ಹೆಂಗೆ ತಂದ್ರೇನ ತಂದಾರ ಈ ಥರ ಕಲರ್ನ ಹಾಗಾಗಿ ಅವ್ರಿಗೆ ಕಲರಿನ ವಿಷಯವಾಗಿ ಭಾಳ ಸಿಟ್ಟು ಬಂದ್ರೆ, ಹೋಗಿ ಶುಭ ಕಾರ್ಯಕ್ಕಿಂತ ತಂದಾರಲ್ಲ ಅವರು ಅಂತೇಳಿ. ಆಮೇಲೆ ಇದಕ್ಕೆ ಮ್ಯಾಚ್ ಮಾಡಕ್ಕೆ ಬ್ಲೌಸ್ನ ಇರಲಿಲ್ಲ ನಂಗೆ. ಹಂಗಾಗಿ ಬೇಡ, ಎಲ್ಲ ನಿಂದೆಲ್ಲ ರೆಡಿನ ಐತಿ ಎಲ್ಲ, ಅದನ್ನ ಉಟ್ಕೊ ಅಂತೇಳಿ ಇವ್ರು ಯಜಮಾನ್ರು ಅಂದರು. ಹಾಗಾಗಿ ನಾನು ಇದನ್ನ ಉಡ್ಲಿಲ್ಲ ರೀ. ನಾನು ತಂದ ಸೀರೆನ ನಾನು ಅವತ್ತು ಉಟ್ಕೊಂಡು ಬಂದೆ. ಅದು ಗಳಿಗೆನ ಇತ್ತು, ನಾವು ಹಾಲು ಉಗ್ಸೋ ಪೂಜೆ ಮಾಡಿದ್ವಲ್ಲ ರೀ, ಆ ಸೀರೆನ ಗಳಿಗೆನ ಉಟ್ಕೊಂಡು ಬಂದೆ ನಾನು. ಅದು ದೀಪಾವಳಿಗೆ ಅಂತ ತೊಗೊಂಡಿಟ್ಟಿದ್ದ ಸೀರೆ ಇತ್ತು ಅದು.
ಅಲ್ಲೇ ಮುಕ್ಕೋತಲ್ಲ.
ಅದನ್ನು ಒಟ್ಟು ಯೂಸ್ ಮಾಡಿದ್ದಿಲ್ಲ, ಗಳಿಗೆ ಅಂತಾರಲ್ರಿ, ಉಡ್ದಿರೋ ಬಟ್ಟೆನ ಇತ್ತು ಅದು ಸೀರೆ. ಹಂಗಾಗಿ ಅದನ್ನ ಉಟ್ಕೊಂಡು ಮಿಕ್ಕಿದ ಪೂಜೆಗೆ ಗೊತ್ತೈತಲ್ಲ, ಹಳದಿ ಕಲರ್ ಸೀರೆ ಉಟ್ರಿ. ನಿಮಗೆಲ್ಲ ಇನ್ನೂ ಒಂದು ಹೇಳಬೇಕಿತ್ತು, ಬರಲ್ಲ ಅಂದಿದ್ರು ಬಂದ್ರಲ್ರಿ, ಫೋನ್ ಹಚ್ಚಿ ಕರ್ಸೇನ್ರ ಹಂಗೆ ಹಿಂಗೆ ಅಂತ ಎಲ್ಲ ಕಮೆಂಟ್ ಮಾಡಿದ್ರಲ್ರಿ.
ಇವ ಮತ್ತೆ ಹಂಗೊಂದು ನೋಡ್ಲೇನೆ.
ಇಲ್ಲ, ಅಷ್ಟು ನಾ ಬರಲ್ಲ ಅಂತ ಹೇಳಿದ್ಕೆ ನಾನು ಹೇಳಿದ್ದೆ ನಿಮ್ಗೆ. ಅವ್ರು ಬಂದಿದ್ದು ನನಗೂ ಶಾಕ್ ಆತು.
ಬಂದಿದ್ದು ಸರ್ಪ್ರೈಸ್ ಅವರು.
ಬಂದಿದ್ದ ಸರ್ಪ್ರೈಸ್ ಮನೆದಾಗೆ ಅವರು. ಆಮೇಲೆ ಈ ಥರ ಸೀರೆ ತೊಗೊಂಬಂದ್ರು.
ಅವ್ರು ಬರೋಕ್ಕೂ ಕಾರಣಲ್ಲ, ವ್ಯೂವರ್ಸ್ ಎಲ್ಲ ಮೆಸೇಜ್ ಹಾಕಿದ್ರಲ್ಲ.
ನೀವೆಲ್ಲ ಮೋಸ್ಟ್ಲಿ ಕೇಳಿದ್ದಕ್ಕೆ ಹೇಳಿದ್ದಕ್ಕೆ ಬಂದ್ರೆ ಏನೋ ಗೊತ್ತಿಲ್ಲ. ಆಮೇಲೆ ಸೀರೆ ನೋಡಿ ನಂಗೆ ಇನ್ನೊಂದು ಶಾಕ್ ಆಗಿದ್ದು ಇದು. ಬಂದ್ರಲ್ಲ ಅಂತೇಳಿ ನಂಗೆ ಶಾಕಿನ ಜೊತೆಗೆ ಖುಷಿನೂ ಆತ್ರಿ. ನಾವು ಯಾಕಂದ್ರೆ ಈ ಕಡೆ ಎಲ್ಲ ಡೆಕೋರೇಷನ್ ಒಂದು ಮಾಡುವಾಗ ಬಂದ್ರು ಅವರು.
ಯವ್ವ ಯವ್ವ
ಸಂಜೆ ನಾವಿಲ್ಲೆಲ್ಲ ರೆಡಿ ಮಾಡುವಾಗ ಬಂದರು.
ಯವ್ವ
ಒಂದು ಕಡೆ ಸರ್ಪ್ರೈಸ್ ಅನಿಸ್ತು, ಒಂದು ಕಡೆ ಶಾಕ್ ಆಯ್ತು, ಒಂದು ಕಡೆ ಎಲ್ಲ ಒಂದು ಕಡೆ ಖುಷಿ ಆಯ್ತು. ಏನೋ ಅಲ್ಲಿ ಬಂದ ಅನ್ನಂಗೆ ಯಾರಿಗೆ ಅದು ಇರುತ್ತಲ್ರಿ. ಎಷ್ಟೇ ಇದು ಮಾಡಲಿ ನನಗೆ ಮಾತ್ರ ಜಗ್ಗತೈತಿ ಜಾಸ್ತಿ ಕಳ್ಳ ಅಂತೇಳಿ. ಮತ್ತೇನು ಮಾಡಕ್ಕೆ ಬಂದ್ರಂತೆ ಅವ್ರ ಕೈಗೆ ಬಿಟ್ಟೆ, ಮಾಡ್ಕೋರು ಹೋರಿ ಅಂತೇಳಿ, ಮಾಡ್ರಲ್ಲ ಅಂತೇಳಿ. ಗೊತ್ತಿಲ್ಲ ಅವರು ಎಷ್ಟು ಖುಷಿಯಿಂದ ಮಾಡಿದ್ರು, ದುಃಖದಿಂದ ಮಾಡಿದ್ರು, ಏನು ಮಾಡಿದ್ರು ಗೊತ್ತಿಲ್ಲ. ನಾ ಅಂತೂ ಬಂದವ್ರಿಗೆ ಬರ್ರಿ ಅಂತೇಳಿ ಯಜಮಾನ್ರನ್ನು ಎಲ್ಲ ನೀವೆಲ್ಲ ನೋಡಿರಲ್ಲ, ಮತ್ತು ಅವ್ರಿಗೆ ರಿಟರ್ನ್ ಗಿಫ್ಟ್ ಎಲ್ಲ ಕೊಟ್ಟೆ, ಎಲ್ಲ ಮಾಡಿದೆ, ಖುಷಿಯಿಂದನೇ ಕಳಿಸಿದೆ.
One go.
ನನಗೆ ಅದೊಂದು ಮನೆಗೆ ಯಾರೇ ಬರಲ್ರಿ, ಅವ್ರು ಏನೋ ಮಾಡಿರ್ಲಿ ನಮ್ಗೆ, ಅವ್ರನ್ನ ಚೆನ್ನಾಗೇ ನೋಡ್ಕೊತೀನಿ ನಾನು. ನಮ್ಮ ಮನೆಯಿಂದ ಮಾತ್ರ ಖುಷಿ ನಗ್ನಗ್ತಾನ ಹೋಗ್ಬೇಕ್ರಿ ಅವರು, ಹಂಗೆ ನಮ್ಮದು. ಒಟ್ಟಿನಲ್ಲಿ ಒಂಥರ ಖುಷಿ ಆತ್ರಿ. ಒಟ್ಟು ಏನೂ ತೊಂದರೆ ಆಗ್ದಾರಂಗೆ. ಆದರೂ ಅವತ್ತು ರಾತ್ರಿ ಸ್ವಲ್ಪ ಸಣ್ಣದಾಗಿ ಕ್ರ್ಯಾಶ್ ಮಾಡೇ ಬಿಟ್ರು ಈ ಸೀರೆ ವಿಷಯವಾಗಿ. ಇದ ನೋಡ್ರಿ, ನಿಮ್ಗೆ ಇದೊಂದು ವಿಷಯ ತೋರಿಸಿ, ಇದೊಂದು ಸೀರೆ ತೋರಿಸಿದಿಲ್ಲ ರೀ, ಹಂಗಾಗಿ ತೋರಿಸಿದೆ, ಕೇಳಿದ್ರು ಅಂತೇಳಿ. ಇದು ನನ್ನ ತವ್ರ ಮನೆಯಿಂದ ಬಂದಂಥ ನನಗೆ ನಮ್ಮ ಮನೆ ಓಪನಿಂಗಿಗೆ ಗಿಫ್ಟ್.